ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂದರೆ ನೋಡಿ, ಗುರುಗ್ರಹ ಶುಭ ಸ್ಥಿತಿಗೆ ಸಂಚಾರ ಮಾಡುತ್ತೆ Oct 18ರಿಂದ Dec 5ನೇ ತಾರೀಕು ತನಕ. ಈ Oct 18ರಿಂದ Dec 5ನೇ ತಾರೀಕು ತನಕ ಗುರು ಯಾವಾಗ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೋ ಆಗ ಶುಭ ಸ್ಥಿತಿಯಲ್ಲಿರುತ್ತೆ, ಉಚ್ಚ ಸ್ಥಿತಿಯಲ್ಲಿರುತ್ತೆ, ಎಕ್ಸಾಲ್ಟೆಡ್. ಗುರು ಯಾವಾಗ ಎಕ್ಸಾಲ್ಟೆಡ್ ಆಗುತ್ತೋ ಅಲ್ಲಿ ಕಂಫರ್ಟಬಲ್ ಆಗಿ ಕೂತಿರುತ್ತೆ. ಅಂದ್ರೆ ಅರ್ಥ ಅದರ ಪರಿಪೂರ್ಣವಾದ ಶಕ್ತಿಯನ್ನು ಅದು ಪ್ರದರ್ಶನ ಮಾಡುತ್ತೆ. ಯಾಕಂದ್ರೆ ಅಲ್ಲಿ ಅದಕ್ಕೆ ನೋಡಿ, ಕರ್ಕಾಟಕ ರಾಶಿ ಚಂದ್ರಂದು ಎಮೋಷನಲ್ ಸ್ಟೆಬಿಲಿಟಿ ಕೊಡುತ್ತೆ, ಕೆಲಸದಲ್ಲಿ ಸ್ಟೆಬಿಲಿಟಿ ಕೊಡುತ್ತೆ. ಸಪ್ತಮದ ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಿಮಗೆ? ಕ್ಯಾಪ್ರಿಕಾನ್ ಅಂದ್ರೆ ಮಕರ ರಾಶಿ ಮೇಲೆ. ಅಲ್ಲಿ ಶನಿ ಅಧಿಪತಿ ಅಂದ್ರೆ ಕರ್ಮ, ಕೆಲಸಕ್ಕೆ ಸ್ಟೆಬಿಲಿಟಿ ಕೊಟ್ಬಿಡುತ್ತೆ. ಅಲ್ಲಿ ನಿಮಗೆ ಕರ್ಕಾಟಕ ರಾಶಿಯಲ್ಲಿ ಗುರು ಯಾವಾಗ ಕಂಫರ್ಟಬಲ್ ಆಗಿ ಅಂದ್ರೆ ಉತ್ತಮ ಪರಿಣಾಮ ಬೀರುವಂತ ಜಾಗದಲ್ಲಿ ಕೂತಿದ್ದಾಗ ಅದು ಉಚ್ಚ ಸ್ಥಿತಿ ಆಗುತ್ತೆ. ಅದರ ಪರಿಸರ ಅದಕ್ಕೆ ಕಂಫರ್ಟಬಲ್ ಆಗಿದೆ ಅಂತ ಅರ್ಥ. ಹಾಗಾಗಿ ಗುರು ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅದರ ಎಫೆಕ್ಟ್ ಕೊಡುತ್ತೆ ಎಲ್ಲ ರಾಶಿಗಳ ಮೇಲೂ. ಈಗ ನಾವು ಈ ಗುರು ಸ್ಥಿತಿನ ಅಂದ್ರೆ ಉಚ್ಚ ಸ್ಥಿತಿಯಲ್ಲಿ ದ್ವಾದಶ ರಾಶಿ ಫಲಗಳಿಗೆ ಯಾವ್ಯಾವ ತರ ಎಫೆಕ್ಟ್ ಮಾಡುತ್ತೆ. ಇವ್ ನೋಡಿ, ಗುರು ದೃಷ್ಟಿ ಯಾವ್ಯಾವ ರಾಶಿ ಮೇಲೆ ಬೀಳ್ತಿದೆ ಅದು ನೋಡಿ. ಕರ್ಕಾಟಕ ರಾಶಿಯಿಂದ ಸಪ್ತಮ ದೃಷ್ಟಿ ಮಕರ ರಾಶಿ ಮೇಲೆ ಬೀಳ್ತಾ ಇದೆ, ಮತ್ತೆ ವೃಶ್ಚಿಕ ರಾಶಿ ಮೇಲೆ ಪಂಚಮ ದೃಷ್ಟಿ ಬೀಳ್ತಾ ಇದೆ, ಮತ್ತೆ ನಿಮಗೆ ಮೀನ ರಾಶಿ ಮೇಲೆ ಭಾಗ್ಯದ ದೃಷ್ಟಿ, ಮೀನ ರಾಶಿ ಶನಿ ಇದೆ. ಸೊ ಗುರು ಯಾವಾಗ ಶನಿ ದೃಷ್ಟಿ ಬೀಳುತ್ತೋ ಕೆಲಸ ಕಾರ್ಯಗಳು ಎಲ್ಲರಿಗೂ ಚೆನ್ನಾಗಾಗುತ್ತೆ ಅಂತ ಈ ದಿನಗಳಲ್ಲಿ. ಸೊ ಈ ಆಪರ್ಚುನಿಟಿನ ಯಾವುದೇ ರಾಶಿಯವರಾಗಲಿ ಮಿಸ್ ಮಾಡ್ಕೋಬಾರ್ದು. ಯಾವುದೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಪರ್ಚುನಿಟಿ ಬಂದಾಗ ಉಪಯೋಗಿಸ್ಕೊಳ್ಳಿ. ಈಗ ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ, ಯಾವ್ಯಾವ ರಾಶಿಗೆ ಏನೇನು ಫಲ ಸಿಗುತ್ತೆ ಅಂತ. ಅದಕ್ಕೆ ಮುಂಚೆ ಏನು ತಿಳ್ಕೊಬೇಕು ನಾವು, ಯಾವ್ಯಾವ ಗ್ರಹಗಳು ಮೇಜರ್ ಪ್ಲಾನೆಟ್ಸು ಈ ಸಮಯದಲ್ಲಿ Oct 18ರಿಂದ Dec 5ರಲ್ಲಿ ಯಾವ್ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ ನೋಡಿ. ರಾಶಿ ಅಂದ್ರೆ ಪರಿಸರ ಅಂತ. ಈಗ ನಮಗೆ ಎಕ್ಸಾಂಪಲ್, ಶುಕ್ರ ಒಂದು 10 ದಿನ ಕನ್ಯಾ ರಾಶಿಯಲ್ಲಿಯೋ ನಂತರ ಅದು ಸ್ವಂತ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಕನ್ಯಾ ರಾಶಿಯಲ್ಲಿ ಇದ್ದಾಗ ಅದಕ್ಕೆ ಬಲ ಕಡಿಮೆ ಇರುತ್ತೆ, ಯಾಕಂದ್ರೆ ನೀಚ ಸ್ಥಾನ. ನೀಚ ಅಂದ್ರೆ ಏನು, ಆ ಪರಿಸರ ಇಷ್ಟ ಆಗಲ್ಲ ಕನ್ಯಾ ರಾಶಿಗೆ ಶುಕ್ರನಿಗೆ. ಯಾಕಂದ್ರೆ ಎಲ್ಲ ಲೆಕ್ಕಾಚಾರ ಹಾಕುತ್ತೆ ಕನ್ಯಾ ರಾಶಿ. ಕನ್ಯಾ ರಾಶಿ ಪರಿಸರ ಏನು, ಬುಧ, ಅದು ಲೆಕ್ಕಾಚಾರ ಹಾಕಿ ಖರ್ಚು ಮಾಡುತ್ತೆ. ಬಟ್ ನೀವು ಶುಕ್ರನ ಮನೆ ಸ್ವಸ್ಥಾನಕ್ಕೆ ಹೋದಾಗ ತುಲಾ ರಾಶಿಗೆ ಅಲ್ಲಿ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ಎಕ್ಸ್ಪೆಂಡಿಚರ್ ಅಂದ್ರೆ ಶುಕ್ರ ಅಂದ್ರೆ ಖರ್ಚು ಅಂತ, ಹಣ ಹೆಂಗ್ ಬರುತ್ತೋ ಹಂಗೆ ಖರ್ಚು ಮಾಡಿಸುತ್ತೆ. ಬಟ್ ತುಲಾ ರಾಶಿಲಿ ಸ್ವಸ್ಥಾನ, ಬಟ್ ಅಲ್ಲಿ ನಮಗೆ ನೋಡಿ ಸಿಂಬಲ್ ನೋಡಿ ಏನು ತಕಡಿ. ಸೊ ಅಲ್ಲೂ ಕೂಡ ಬ್ಯಾಲೆನ್ಸ್ ಇರುತ್ತೆ. ಬಟ್ ಆದ್ರೂ ಲಕ್ಸುರಿಗೆ ಏನದು ಮೋಸ ಮಾಡಲ್ಲ. ಅಂದ್ರೆ ನಿಮ್ಮ ಕಂಫರ್ಟ್ಗೆ ಅಥವಾ ನಿಮ್ಮ ಐಷಾರಾಮಿ ಜೀವನಕ್ಕೆ ಅಥವಾ ವಾಹನ ತಗೊಳ್ಳಿ, ಮನೆ ರಿನೋವೇಷನ್ ತಗೊಳ್ಳಿ, ಇಂಥ ವಿಷಯಗಳಿಗೆಲ್ಲ ಅದು ಸಾಧಾರಣವಾಗಿ ಫಲ ಕೊಟ್ಬಿಡುತ್ತೆ. ಪ್ರೀತಿ ಪ್ರೇಮಕ್ಕಾಗಲಿ, ಪತಿ ಪತ್ನಿಯ ಸಾಮರಸ್ಯಕ್ಕಾಗಲಿ, ಲವ್ ಲೈಫ್ಗಾಗಲಿ, ಇಂಥ ವಿಷಯಗಳು, ಹಣಕಾಸು ಬರೋದಿದ್ರೆ ಯಾವ್ದಾನ ಇಂಥ ವಿಷಯಗಳಿಗೆಲ್ಲ ಧಾರಾಳವಾಗುತ್ತೆ ಯಾವಾಗ ಶುಕ್ರ ಸ್ವಸ್ಥಾನದಲ್ಲಿ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೋ. ಈಗ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ನವೆಂಬರ್ ತಿಂಗಳಲ್ಲಿ.
ಸೂರ್ಯ October 15ನೇ ತಾರೀಕು ತನಕನೂ ತುಲಾ ರಾಶಿಯಲ್ಲಿದ್ದು ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಬುಧನು ವೃಶ್ಚಿಕ ರಾಶಿಯಲ್ಲಿಯೇ ನವೆಂಬರ್ ಸಂಚಾರ ಮಾಡ್ತಿರೋದ್ರಿಂದ ಈ ಗುರು ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬಿತ್ತು. ನೋಡಿ, ಕುಜನ್ಗೆ ಸ್ವಂತ ಮನೆ ಆಯಿತು. ಈ ಸಮಯ ನವೆಂಬರ್ ತಿಂಗಳಲ್ಲಿ ಕುಜ ಯಾವಾಗ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಿರೋ ಕಂಫರ್ಟಬಲ್ ಆಯಿತು. ಬುಧ ಸ್ವಲ್ಪ ಅನ್ಕಂಫರ್ಟ್ ಆಗ್ಬೋದು ಕುಜನ ಮನೆಯಲ್ಲಿ, ಬಟ್ ಗುರು ದೃಷ್ಟಿ ಬಿತ್ತು ಅಲ್ಲೂ. ಶುಭ ಗ್ರಹದ ಯಾವಾಗ ಉಚ್ಚ ಗ್ರಹದ ದೃಷ್ಟಿ ಬೀಳುತ್ತೋ ಬುಧನ ಮೇಲೆ, ಅವಾಗ ಬುಧ ಕೂಡ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಸೊ ಇವಾಗ ನಮಗೆ ಗುರು ದೃಷ್ಟಿ ಯಾರ ಮೇಲೆ ಬೀಳ್ತಿದೆ? ರವಿ, ಕುಜ, ಬುಧ ಮತ್ತು ಶನಿ. ಸೊ ಹಾಗಾಗಿ ಈ ಗ್ರಹಗಳೆಲ್ಲ ಪಾಸಿಟಿವ್ ರಿಸಲ್ಟ್ ಕೊಡಕ್ಕೆ ಶುರು ಆಗುತ್ತೆ ಈ ಕಾಲದಲ್ಲಿ. ಸೊ ಇದನ್ನ ಪ್ರಯೋಜನ ಎಲ್ಲ ರಾಶಿಯವರು ಪಡ್ಕೋಬಹುದು. ಈಗ ದ್ವಾದಶ ರಾಶಿ ಫಲಗಳ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ. ಈಗ ನಮಗೆ ಸಿಂಹರಾಶಿ. ಸಿಂಹರಾಶಿಗೆ ನೋಡಿ, 11ರಲ್ಲಿರೋ ಗುರು 12ನೇ ಮನೆಗೆ ಬಂತು ಉಚ್ಚ ಸ್ಥಿತಿಗೆ. ಈಗ ಇನ್ವೆಸ್ಟ್ಮೆಂಟ್ ಇಂದ ರಿಟರ್ನ್ಸ್ ಚೆನ್ನಾಗಿದೆ, ಆದ್ರೆ 12ನೇ ಮನೆ ವ್ಯಯಸ್ಥಾನದಲ್ಲಿ ಉಚ್ಚ ಆದಾಗ ಈಗ ನಮಗೆ ಶುಕ್ರ ನೋಡಿ, ನಿಮಗೆ ಶುಕ್ರ 3ನೇ ಮನೆ ಮತ್ತು 4ನೇ ಮನೆಯಲ್ಲಿ ಸಂಚಾರ. ಶುಕ್ರನ ಸ್ಥಿತಿ ಕೂಡ ಸ್ವಸ್ಥಾನದಲ್ಲಿ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ನಮಗೆ ಕುಜ ಎಲ್ಲಿ ಬಂತು? 4ನೇ ಮನೆಗೆ ಬಂತು. ಸಿಂಹರಾಶಿಗೆ 4ರಲ್ಲಿ ಕುಜ ಸಂಚಾರ, ಅಲ್ಲೇ ಬುಧ ಸಂಚಾರ. ಬುಧನ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿದೆ, ಹೈಯರ್ ಎಜುಕೇಶನ್ ಚೆನ್ನಾಗಿದೆ, ಕಮ್ಯುನಿಕೇಶನ್ ಇಂದ ಲಾಭ ಚೆನ್ನಾಗಿದೆ. ಯಾಕಂದ್ರೆ ಧನಾಧಿಪತಿ, ಕುಟುಂಬಾಧಿಪತಿ 2 ಮತ್ತು 11ನೇ ಮನೆ ಅಧಿಪತಿ ಯಾವಾಗ 4ರ ಸಂಚಾರ ಮಾಡುತ್ತೋ ಬುಧನಿಂದ ಒಳ್ಳೆ ಲಾಭ ಇದೆ ನಿಮಗೆ. ರವಿ ಮತ್ತು ಕುಜ ಮಿಶ್ರ ಫಲ ಕೊಡುತ್ತೆ. ಅಂದ್ರೆ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಿಮಗೆ ಒಂಥರ ಸ್ವಲ್ಪ ಆವೇಗ ಜಾಸ್ತಿ ಬರುತ್ತೆ, ಅಂದ್ರೆ ವ್ಯಾಕುಲ ಅಂತೀವಿ ನಾವು, ಅಂದ್ರೆ ನೆಮ್ಮದಿ ಇರಲ್ಲ, ಒಂಥರ ಹೈಪರ್ ಆಕ್ಟಿವ್ ಆಗಿರ್ತೀರ. ಬಟ್ ಆದರೂ ಕೂಡ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಥವಾ ಹಣಕಾಸಲ್ಲಿ ಅಂತ ಪ್ರಾಬ್ಲಮ್ ಬರಲ್ಲ. ಶುಕ್ರ, ಬುಧ, ಕುಜ, ರವಿ ಎಲ್ಲ ನಿಮಗೆ ಒಳ್ಳೆ ಸಪೋರ್ಟಿವ್ ಆಗಿ ನಿಮಗೆ ಕೆಲಸ ಕೊಡುತ್ತೆ, ಅಂದರೆ ಸಪೋರ್ಟಿವ್ ಆಗೇ ಇದೆ. ಜನ್ಮದಲ್ಲಿ ಕೇತು ಇದೆ, ಸ್ವಲ್ಪ ಡಿಟ್ಯಾಚ್ಮೆಂಟ್ ಇರುತ್ತೆ, ನೀರಸ ವಾತಾವರಣ ಇರುತ್ತೆ. ಅವಾಗವಾಗ ಕೇತುಗೆ ಪರಿಹಾರ ಅಗತ್ಯ ಇದೆ. ಮತ್ತೆ ಗುರು 12ರಲ್ಲಿರೋದ್ರಿಂದ ಗುರು ಪರಿಹಾರನೂ ಅಗತ್ಯ ಇದೆ. ಸೊ ಗುರುಗೆ ಹಳದಿ ವಸ್ತ್ರವನ್ನ ಈ ಸಮಯದಲ್ಲಿ ಗುರು ಸಮಾನರಿಗೆ ದಾನ ಕೊಡಿ. ಉಷ್ಣಿ ಮಾಡಿ, ಅಂದರೆ ಕಡಲೆ ಉಸುಳಿ ಮಾಡಿ ಅಥವಾ ಕಡಲೆಯಿಂದ ಏನಾದರೂ ಮಾಡಿ ಅದನ್ನು ಶಿವನ ದೇವಸ್ಥಾನದಲ್ಲಿ ಹಂಚೋದ್ರಿಂದ ಕೂಡ ನಿಮಗೆ ತಕ್ಕ ಮಟ್ಟಿಗೆ ಇದರಿಂದ ಅಂದರೆ ವ್ಯಯಭಾವದಲ್ಲಿರೋದ್ರಿಂದ ಲಾಭ ಖಂಡಿತ ಸಿಗುತ್ತೆ. ಸಿಂಹರಾಶಿಯವರಿಗೆ ಈ ಸಮಯ ಮಿಶ್ರ ಫಲ ಅಂತ ಹೇಳ್ಬೋದು. ಹಾಗಾಗಿ ಇವರು ಪರಿಹಾರ ಮಾಡ್ಕೊಂಡಲ್ಲಿ ಇವರು ಚೆನ್ನಾಗಿ ನಡೆಯುತ್ತೆ. ಬಟ್ ಈಗ ನೀವು ನೋಡಿ, ಅಷ್ಟಮ ಶನಿ ಇದ್ದು ಗುರು ಬಲನೂ ಇಲ್ಲದೆ ಇರೋ ಕಾರಣ ತಪ್ಪು ನಿರ್ಧಾರಗಳನ್ನ ತಗೋಬೇಡಿ, ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಇದೇ ಪರಿಹಾರ ಸಿಂಹರಾಶಿಯವರಿಗೆ. ಸೊ ಒಳ್ಳೆಯದಾಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಗುರು 11ನೇ ಮನೆಯಲ್ಲಿ ಸಂಚಾರ. 11ನೇ ಮನೆ ಸಂಚಾರ ಮಾಡ್ತಾ ಇದೆ. 3ನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ರವಿ, ಬುಧ, ಶುಕ್ರ, ಈ ಕುಜ ಇವುಗಳ ಮೇಲೆ ದೃಷ್ಟಿ ಬಿದ್ದಾಗ ನೋಡಿ, ಶುಕ್ರ ಧನಾಧಿಪತಿ, ಭಾಗ್ಯಾಧಿಪತಿ ಆಗ್ತಾನೆ. ಹಣಕಾಸುಗೆ, ವಧುವರ ಅನ್ವೇಷಣೆಗೆ, ವ್ಯಾಪಾರ ವೃದ್ಧಿಗೆ, ಪ್ರೀತಿ ಪ್ರೇಮಕ್ಕೆ ಅಲ್ಲಿ ನಿಮಗೆ ಪ್ರಯತ್ನಗಳಲ್ಲಿ ಲಾಭ ಕೊಡ್ತು. ನಂತರ ಕುಜ ಕೂಡ 3ನೇ ಮನೆಯಲ್ಲಿ ನಿಮಗೆ ಧೈರ್ಯ ಕೊಡುತ್ತೆ. ನೋಡಿ, ಪರಾಕ್ರಮಾಧಿಪತಿ ಕುಜ ಅಂದ್ರೆ 3ನೇ ಮನೆಯಲ್ಲಿ ಇದ್ದು ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ ನಿಮಗೆ 4 ಮತ್ತು ಸಪ್ತಮಾಧಿಪತಿ ಸುಖಸ್ಥಾನಾಧಿಪತಿ ಮತ್ತು ಸಪ್ತಮಾಧಿಪತಿ ಗುರುವಾಗಿ ಲಾಭ ಸ್ಥಾನದಲ್ಲಿದ್ದು ಅದ್ರ ದೃಷ್ಟಿ ಯಾವ ಕುಜನ ಮೇಲೆ ಬೀಳುತ್ತೋ ಭೂಮಿಯಿಂದ ಲಾಭ, ಅಣ್ಣ ತಮ್ಮಂದ್ರಿಂದ ಲಾಭ. ನಂತರ ಮೂರನೇ ಮನೆಯಲ್ಲಿ ಬುಧನ ಮಾತ್ರ ನಾವು ಎಚ್ಚರಿಕೆ ವಹಿಸಬೇಕು. ಕಮ್ಯುನಿಕೇಷನಲ್ಲಿ, ಎಜುಕೇಷನಲ್ಲಿ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಆದರೂ ಕೂಡ ಗುರು ದೃಷ್ಟಿ ಬಿದ್ದಿದೆ. ಸೊ ಅದರಿಂದನೂ ನಿಮಗೆ ಏನಂತ ನೆಗೆಟಿವ್ ರಿಸಲ್ಟ್ ಇಲ್ಲ. ಓವರ್ ಆಲ್ ತಗೊಂಡ್ರೆ ವ್ಯಾಪಾರ ವೃದ್ಧಿ, ಮಾತುಕತೆಯಲ್ಲಿ ಜಯ, ಭೂಮಿಯಿಂದ ಲಾಭ, ಅಣ್ಣ ತಮ್ಮಂದ್ರಿಂದ ಲಾಭ. ಓವರ್ ಆಲ್ ತಗೊಂಡ್ರೆ ನಿಮಗೆ ತುಂಬ ಒಳ್ಳೆ ಪರಿಸ್ಥಿತಿ ಇದೆ ಅಂತ ಹೇಳ್ಬೋದು. ಸಪ್ತಮದಲ್ಲಿ ಇರೋ ಶನಿ ಮೇಲೆ ಗುರು ದೃಷ್ಟಿನೂ ಕೂಡ ಬಿದ್ದಿದೆ. ಸೊ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಆಯಿತು. ಆಮೇಲೆ ಈಗ ಪತಿ ಪತ್ನಿಯಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಇದ್ದರೆ ಅದು ಸಾಲ್ವ್ ಆಗ್ಬಿಡುತ್ತೆ ಈ ಸಮಯದಲ್ಲಿ. ಈ ಸಮಯದಲ್ಲಿ ಸ್ವಲ್ಪ ಮಾತುಕತೆಯಿಂದ ನಿಮಗೆ ಈ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು. ಪತಿ ಪತ್ನಿ ಪ್ರಾಬ್ಲಮ್ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಕನ್ಯಾ ರಾಶಿಯವರಿಗೆ ಅನ್ಕೊಳ್ಳಿ, ಅದು ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ಈ 45 ದಿವಸ ಏನಿದೆ ಅತ್ಯುತ್ತಮವಾಗಿದೆ ಕನ್ಯಾ ರಾಶಿಯವರಿಗೆ. ಅದನ್ನು ಉಪಯೋಗಿಸ್ಕೋಬೇಕು. ಅಂದರೆ ಬರೋ ಆಪರ್ಚುನಿಟಿನ ಚೆನ್ನಾಗಿ ಉಪಯೋಗಿಸ್ಕೋಬೇಕು. ನಿಮಗೆ 12ನೇ ಮನೆ ಕೇತು ಇರೋದ್ರಿಂದ ಇದೇ ಸಮಯದಲ್ಲಿ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. 6ನೇ ಮನೆ ರಾಹು ಅತ್ಯುತ್ತಮ ಪೊಸಿಷನ್ನು. ಸೊ ಈಗ ಒಟ್ಟಾರೆ ತಗೊಂಡ್ರೆ ಗುರುವಿಂದ ಲಾಭದ ಸ್ಥಾನದಲ್ಲಿರೋದ್ರಿಂದ ಲಾಭ ಹೆಚ್ಚಾಗಿದೆ. ಸೊ ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಇದಕ್ಕೆ ಪರಿಹಾರ ಬೇಕಾಗಿರೋ ಕನ್ಯಾ ರಾಶಿಯವರಿಗೆ ಅಂದರೆ ಮೂರನೇ ಮನೆ ಬುಧಗೆ ಮಾತ್ರ. ಸೊ ಬುಧಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ನಿಮ್ಮ ರಾಶಿಗೂ ಆಗುತ್ತೆ. ಮೂರನೇ ಮನೆ ಬುಧ ಇರೋದ್ರಿಂದ ಅದಕ್ಕೂ ಆಗುತ್ತೆ. ಕರ್ಮಾಧಿಪತಿಯನ್ನು ಬುಧ ಆಗ್ತಾನೆ. ಸೊ ಹಾಗಾಗಿ ವಿಷ್ಣು ಸಹಸ್ರನಾಮ ದಿನನಿತ್ಯ ಹೇಳ್ಕೊಳ್ಳೋದ್ರಿಂದ ಖಂಡಿತ ಲಾಭ ಇದೆ. ಓವರ್ ಆಲ್ ತಗೊಂಡ್ರೆ ಕನ್ಯಾ ರಾಶಿಯವರಿಗೆ ಅತ್ಯುತ್ತಮ ಈ ಸಮಯ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ತುಲಾರಾಶಿ. ತುಲಾರಾಶಿಯವರಿಗೆ ನಿಮಗೆ ಕರ್ಮಸ್ಥಾನದಲ್ಲಿ ಗುರು ಉಚ್ಚ ಸ್ಥಿತಿಗೆ ಹೋಗ್ತದೆ. ಇಷ್ಟು ದಿವಸ ಭಾಗ್ಯಸ್ಥಾನದಲ್ಲಿತ್ತು, ಈಗ ಕರ್ಮಸ್ಥಾನದಲ್ಲಿ ಯಾವ ಎಕ್ಸಾಲ್ಟ್ ಅಂದರೆ ಉಚ್ಚ ಸ್ಥಿತಿಯಲ್ಲಿರುತ್ತೋ ಗುರು, ನಿಮಗೆ ನೋಡಿ ಇಲ್ಲಿ ಕೆಲಸ ಕಾರ್ಯಗಳ ಅಭಿವೃದ್ಧಿ ಹೆಚ್ಚಾಗುತ್ತೆ, ಹೊಸ ಹೊಸ ಆಪರ್ಚುನಿಟಿ ಸಿಗುತ್ತೆ. ಕೆಲಸದಲ್ಲಿ ಅಭಿವೃದ್ಧಿ ತುಂಬ ಚೆನ್ನಾಗಾಯಿತು ನಿಮಗೆ. ಅಟ್ the same time ನಿಮ್ಗೆ ಎರಡನೇ ಮನೆ ಮೇಲೆ ದೃಷ್ಟಿ ಬಿತ್ತು. ಇಷ್ಟು ದಿವಸ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇತ್ತು. ಈಗ ಈ 45 ದಿನ 50 ದಿನ ನಿಮಗೆ ಎರಡನೇ ಕುಟುಂಬ ಧನಭಾವದ ಮೇಲೆ ಬೀಳುತ್ತೆ. ಆ ಧನಭಾವದಲ್ಲಿ ಸ್ವಸ್ಥಾನದಲ್ಲಿ ಕುಜ ಇದೆ, ರವಿನೂ ಎರಡನೇ ಮನೇಲಿದೆ, ಬುಧನೂ ಎರಡನೇ ಮನೇಲಿದೆ. ಸೊ ಮಾತುಕತೆಯಿಂದ, ಕಮ್ಯುನಿಕೇಷನ್ನಿಂದ, ವಾಹನ, ಭೂಮಿ, ನಿಮ್ಮ ಬಾಸು, ಅಡ್ಮಿನಿಸ್ಟ್ರೇಷನ್ನು, ಅಧಿಕಾರ ಎಲ್ಲ ರೀತಿಯೂ ನಿಮಗೆ ಸಹಾಯಕವಾಗಿದೆ ಈಗ. ಸೊ ಈ 45 ದಿನ ತುಲಾರಾಶಿಯವರಿಗೆ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಆದರೆ ಇಷ್ಟು ದಿವಸ ರಾಹು ಮೇಲೆ ಗುರು ದೃಷ್ಟಿ ಬಿದ್ದಿತ್ತು, ರಾಹುನ್ ಬ್ಯಾಲೆನ್ಸ್ ಮಾಡ್ತಾ ಇತ್ತು. ಈಗ ರಾಹು ಮೇಲೆ ಗುರು ದೃಷ್ಟಿ ಇಲ್ಲ. ಪಂಚಮದಲ್ಲಿ ರಾಹು ಇರೋದ್ರಿಂದ ಈಗ ನಿಮಗೆ ಹೊಟ್ಟೆ ಭಾಗ, ಡೈಜೆಷನ್ ಸಿಸ್ಟಮ್ಮು, ಮಕ್ಕಳ ವಿಚಾರ, ಹೈಯರ್ ಎಜುಕೇಷನ್ನು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಬೇರೆ ವಿಷಯದಲ್ಲೆಲ್ಲ ನಿಮಗೆ ಈಗ ನಿಮ್ಮ ಕಡೆನೇ ಬಂತು, ನಿಮಗೆ ಅನುಕೂಲಕರವಾಗಿದೆ. ಬಟ್ ಈ ಐದನೇ ಮನೆ ಮೇಲಿರೋದ್ರಿಂದ ಹೈಯರ್ ಎಜುಕೇಷನ್ನು, ಮಕ್ಕಳ ವಿಚಾರ, ಪ್ರೀತಿ ಪ್ರೇಮ ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ. ಸೊ ಇವು ನೀವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಜಂಕ್ ಐಟಮ್ಗಳು ಜಾಸ್ತಿ ತಿನ್ನೋದು, ಫ್ರೈಡ್ ಐಟಮ್ಗಳು ಜಾಸ್ತಿ ತಿಂದರೆ ಬೇಗ ನಿಮಗೆ ಡೈಜೆಷನ್ ಸಿಸ್ಟಮ್ ಹಾಳು ಮಾಡ್ಕೊಳುತ್ತೆ. ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆರನೇ ಮನೆಯಲ್ಲಿ ಶನಿ, ಅದ್ರ ಮೇಲೆ ದೃಷ್ಟಿ ಗುರು ಬೀಳ್ತಾ ಇದೆ. ಸರ್ವಿಸ್ ಸೆಕ್ಟರ್ ತುಂಬ ಚೆನ್ನಾಗಿದೆ.
ಕೆಲಸ ಕಾರ್ಯಗಳಲ್ಲಿ ಅಥವಾ ಸಾಲ ತೀರಿಸಬೇಕು, ಋಣಗಳು ತೀರಿಸಬೇಕು, ಇದಕ್ಕೆ ಅತ್ಯುತ್ತಮ ಅವಕಾಶ ಬಂದ್ಬಿಡುತ್ತೆ ನಿಮಗೆ. ಸಾಲಗಳು ಬೇಗ ತೀರುತ್ತೆ. ಆಮೇಲೆ ನಿಮಗೆ ಶತ್ರುಗಳ ಮೇಲೆ ಜಯ ಸಿಗುತ್ತೆ. ಯಾಕಂದರೆ ಶನಿ ಮೇಲೆ ಗುರು ದೃಷ್ಟಿ ಬಂತು ಶುಭ ಆಗುತ್ತೆ ನಿಮಗೆ. ಸೊ ಓವರ್ ಆಲ್ ಆಗಿ ತೊಗೊಂಡ್ರೆ ತುಲಾರಾಶಿಯವರಿಗೆ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ. ವಿಜಯದಶಮಿ ಆಗ್ಬೋದು, ಆಯುಧ ಪೂಜೆ ಆಗ್ಬೋದು. ಈ ಆಯುಧ ಪೂಜೆನೇ ನೋಡಿ ನಿಮ್ಮದು ಟೂಲ್ಸು, ಅಂದರೆ ನಮ್ಮ ಕರ್ಮ ಕ್ರಿಯೆಗಳಿಗೆ ಏನೇನು ಅವಶ್ಯಕತೆವಾಗಿರೋ ಟೂಲ್ಸ್ಗಳು, ಯಾವಾಗ ಅವಶ್ಯಕತೆ ಆಗಿರೋ ಟೂಲ್ಸಿಗೆ ಒಂದು ಗೌರವ ಸಲ್ಲಿಸ್ತೀವೋ ಅದು ನಿಮ್ಮನ್ನು ಲೈಫ್ ಲಾಂಗ್ ಕಾಪಾಡುತ್ತೆ. ಈ ಹಬ್ಬಗಳನ್ನು ಖಂಡಿತ ಆಚರಿಸಿ, ಪರಿಹಾರ ಆಗುತ್ತೆ. ಬಂಧು ಮಿತ್ರರ ಜೊತೆ ಸುಖವಾಗಿ ಆಚರಿಸಿ, ಬಡ ಬಂಧುವರಿಗೆ ದಾನ ಮಾಡಿ, ಪಶು ಪಕ್ಷಿಗಳಿಗೆ ಆಹಾರ ನೀಡಿ, ಖಂಡಿತ ಪರಿಹಾರಗಳಾಗುತ್ತೆ. ಈಗ ವೃಶ್ಚಿಕ ರಾಶಿ ನೋಡಿ. ವೃಶ್ಚಿಕ ರಾಶಿಯವರಿಗೆ ಇಷ್ಟು ದಿವಸ ಏನಾಗ್ತಿತ್ತು, ಅಷ್ಟಮದಲ್ಲಿ ಗುರು ಇತ್ತು, ಈಗ ಭಾಗ್ಯದಲ್ಲಿ ಉಚ್ಚ ಸ್ಥಿತಿ ಬಂದ್ಬಿಡ್ತು. ಸೊ ಈ 45 ದಿನದಲ್ಲಿ ನಿಮಗೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರೊಳಗಡೆ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುತ್ತೆ. ವಧುವರ ಅನ್ವೇಷಣೆ ಹುಡುಕ್ತಾ ಇದ್ರೆ ಅದು ತುಂಬ ಒಳ್ಳೆ ಅವಕಾಶ ಇದೆ. ಶುಭ ಕಾರ್ಯಗಳಿಗೆ ಒಂದು ಶುಭ ಸ್ಥಿತಿಗೆ ಬಂದು ಕುತ್ಕೊಳ್ಳುತ್ತೆ. ನಿಮ್ಮ ರಾಶಿಯಲ್ಲೇ ಸೂರ್ಯ ಬಂತು. ವ್ಯಯ ನೋಡಿ, ಅಕ್ಟೋಬರ್ 18ನೇ ತಾರೀಕು ತನಕನೂ ನಿಮಗೆ ವ್ಯಯ ಹೆಚ್ಚಾಗಿರುತ್ತೆ. 12ನೇ ಮನೆಯಲ್ಲಿ ರವಿ ಸಂಚಾರ ಮಾಡ್ತಿರುತ್ತೆ. ಯಾವಾಗ ನಿಮ್ಮ ರಾಶಿಗೆ ಸೂರ್ಯ ಬಂತು, ನಿಮ್ಮ ರಾಶಿಗೆ ಬುಧ ಬಂತು, ನಿಮ್ಮ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಕುಜನೂ ಇದ್ದಾನೆ. ಸೊ ಇದು ನಿಮಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಒಂದು ಅಡ್ಮಿನಿಸ್ಟ್ರೇಷನ್ ಬಾಸಿಂದ ಒಂದು ಒಳ್ಳೆ ಅವಕಾಶ ಸಿಗುತ್ತೆ. ಗೌರ್ಮೆಂಟ್ ಆರ್ಡ್ರು ಅಥವಾ ಗೌರ್ಮೆಂಟ್ ಕಾಂಟ್ರಾಕ್ಟ್ ಮಾಡ್ತಾ ಇರೋರಿಗೆ ಹೊಸ ಹೊಸ ಅವಕಾಶಗಳು ಸಿಗುತ್ತೆ. ತಂದೆ ಆಶೀರ್ವಾದ ಸಿಗುತ್ತೆ. ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿ ಬಿತ್ತು, ಆರೋಗ್ಯ ವೃದ್ಧಿನೂ ಆಯಿತು, ಶುಭ ಸ್ಥಿತಿಗೂ ಬಂದ್ಬಿಡ್ತು. ನೀವು ಎಚ್ಚರಿಕೆ ವಹಿಸಬೇಕಾಗಿರೋದು, ಇಷ್ಟು ದಿವಸ 4ನೇ ಮನೆ ಸುಖಸ್ಥಾನದ ಮೇಲೆ ಗುರು ಬಿದ್ದಿತ್ತು ದೃಷ್ಟಿ, ಹಾಗಾಗಿ ಅದು ಬ್ಯಾಲೆನ್ಸ್ ಮಾಡ್ತಾ ಇತ್ತು ನಿಮ್ಮ. ಈಗ ರಾಹು ಏನಾಗ್ತಿದೆ, ಕೆಲಸ ಕಾರ್ಯಗಳಲ್ಲಿ ಉತ್ತಮ ಅಭಿವೃದ್ಧಿ ಕೊಟ್ಬಿಡುತ್ತೆ. ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಡಿಸಿಷನ್ ಮೇಕಿಂಗ್ ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡಬೇಕು. ಇನ್ನು ಪಂಚಮ ಶನಿ ಮೇಲೆ ಕೂಡ ಬುಧನ ದೃಷ್ಟಿ ಬಿತ್ತು, ಸಾರಿ ಗುರು ದೃಷ್ಟಿ ಬಿತ್ತು ಶನಿ ಮೇಲೆ. ಇಷ್ಟು ದಿವಸ ಮಕ್ಕಳ ಜೊತೆ ವಾದ ವಿವಾದ ನಡೀತಾ ಇತ್ತು. ಹೈಯರ್ ಎಜುಕೇಷನ್ಗೆ ಪ್ರಯತ್ನ ಪಡ್ತಾ ಇದ್ರೆ ನಿಧಾನ ಆಗ್ತಾ ಇತ್ತು. ಅದಕ್ಕೊಂದು ಶುಭ ಸುದ್ದಿ ಸಿಗುತ್ತೆ ನಿಮಗೆ. ಓವರ್ ಆಲ್ ತಗೊಂಡ್ರೆ ವೃಶ್ಚಿಕ ರಾಶಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರಾಹು ಪರಿಹಾರ ಒಂದು ಅಗತ್ಯ. ರಾಹು ಪರಿಹಾರ ಹೆಂಗೆ? ಈ ನವರಾತ್ರಿ ಚೆನ್ನಾಗಿ ಆಚರಿಸಿ. ಆ ತಾಯಿ ಆಶೀರ್ವಾದ ನಿಮಗೆ ಸಿಕ್ಕಿದ್ರೆ ನೀವು ಖಂಡಿತ ರಾಹುನು ಬ್ಯಾಲೆನ್ಸ್ ಮಾಡ್ತೀರಾ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿನೂ ಆಗುತ್ತೆ, ಆರೋಗ್ಯ ವೃದ್ಧಿನೂ ಆಗುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ. ವಂದನೆಗಳು. ಹ್ಯಾಪಿ ದಸರಾ.